All I want is some tender love from you, baby. Oh, it's been so long. Why you keeping me waiting?
Hi hello ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಇವತ್ತು ನೋಡಿರಿ ಸಂಡೇ ಸಂಡೇ ಸ್ಪೆಷಲ್ ಏನು ತರಿಸಿಲ್ಲ ರೀ. ಅದ್ರ ಸಂಬಂಧ ಇವತ್ತು ನಾನು ಹಳ್ಳಿ ಸೈಡ್ ಮಾಡುವಂಥ ಆಮೇಲೆ ಸೊಪ್ಪಿನ ಪಲ್ಯ, ಆಮೇಲೆ ಜೋಳದ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ. ಸೊ ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ please like and share, comment ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಈಗ ನೋಡಿರಿ, ಇದು ಕ್ಲೀನಾಗಿ ತೊಗೊಂಡು ಬಂದಿದ್ದಾರೆ. ಒಂದು ಬಟ್ಟಲ್ದಾಗ ತೊಗೊಂಡು ಹೋಗಿನಿ ನಳದಾಗ. ಈಗ ಸ್ವಲ್ಪ ಅದನ್ನು ಬೇಸಾಕಿಡಾಕತ್ತೇನೆ ರೀ. ಅಂದ್ರೆ ಸ್ವಲ್ಪ ಬೇಯಿಸಿ ಆಮೇಲೆ ನಾವು ಒಗ್ಗರಣೆ ಕೊಡ್ಬೇಕು ರೀ. ಒಗ್ಗರಣೆಗೆ ಈಗ ರೆಡಿ ಮಾಡ್ಕೊತೇನೆ ರೀ. ಇದು ಸ್ವಲ್ಪ ಸೊಪ್ಪು ಬೇಯ ಮಟ ಅಂದರೆ ಇದಕ್ಕೆ ನೀರು ಹಾಕಿಲ್ಲ ರೀ. ಹೆಂಗೆ ತೊಳ್ಕೊಂಡು ಬಂದೀನಿ ಅದನ್ನು ನೀರು ಬಸದೀಗ ಹಂಗೆ ರೀ ಬೇಸಾಕ. ನೋಡಿರಿ, ಸೊಪ್ಪು ಎಲ್ಲ ಬೆಂದು ಯಾ ಎಷ್ಟು ಸ್ವಲ್ಪ ಆಗೈತೆ ರೀ. ಈಗ ನೋಡಿರಿ, ಇದಕ್ಕೆ ಒಗ್ಗರಣೆಗೆ ಅಂತಂದು ಒಂದು ಒಂದು ಎಸಳು ಇದು ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಆಮೇಲೆ ಎರಡು ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಹಸಿಮೆಣ್ಸಿನ್ಕಾಯಿ. ಇದನ್ನು ಕಟ್ ಮಾಡ್ಕೊತೇನೆ ರೀ, ಇದು ಜಸ್ಕೊಂತೇನೆ ರೀ. ಈಗ ನೋಡಿರಿ, ಒಗ್ಗರಣೆಗೆ ಇದು ಮೆಣಸಿನ್ಕಾಯಿ ಆಮೇಲೆ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡೇನಿ ರೀ. ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ನೋಡಿರಿ, ಸೊಪ್ಪು ಅಂತ ಬೆಂದೈತ್ರಿ. ಸೊ ನೋಡಿರಿ, ಎಷ್ಟು ಹಾಕೊಂಡಿದ್ದಿದ್ದು ಸೊಪ್ಪು ಎಷ್ಟಾಗೈತ್ರಿ ನೋಡಿರಿ, ಎಷ್ಟು ಸ್ವಲ್ಪ ಆಗೈತಿ, ಡಬ್ರಿ ತುಂಬಿತ್ತು ನೋಡ್ರಿ ಇದು. ಈಗ ನಾನು ಇದನ್ನು ತೆಗೆದು ಸ್ವಲ್ಪ ನೀರು ಬಸಿತೀನಿ ರೀ. ನೀರು ಬಸಿದು ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ಸೊ ನೋಡಿರಿ, ನಮ್ದು ಸೊಪ್ಪಿನ ಪಲ್ಯ ರೆಡಿ ಆಗ್ಬಿಡ್ತೈತೆ ರೀ. ಒಂದು ಐದು ನಿಮಿಷದಾಗ ರೆಡಿ ರೀ. ನೋಡ್ರಿ, ಒಂದು ಬಾಣಲಿ ಇಟ್ಟೇನಿ ರೀ. ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊತೇನೆ ರೀ. ಈಗ ಎಣ್ಣೆ ಹಾಕ್ಕೊಂಡು ಈಗ ಬಿಸಿ ಆದಮೇಲೆ ನಾವು ಬೆಳ್ಳುಳ್ಳಿ ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ ರೀ. ಫಸ್ಟಾಗಿ ನಾನು ಬೆಳ್ಳುಳ್ಳಿನ ಹಾಕ್ಕೊತೇನೆ ರೀ. ಬೆಳ್ಳುಳ್ಳಿ ಹಾಕ್ಕೊಂಡ್ಮೇಲೆ ಒಂಚೂರು ಇದು ಬ್ರೌನ್ ಕಲರ್ ಬರ್ಬೇಕ್ರಿ. ಅಷ್ಟು ಜಾಸ್ತಿ ಬ್ರೌನ್ ಬ್ಯಾಡ್ರಿ ನಮ್ಗೆ, ಯಾಕಂದ್ರೆ ಹೊತ್ತಿ ಬಿಡ್ತಾವ್ರಿ ಅವು. ಸ್ವಲ್ಪ ಕಲರ್ ಬಂದಮೇಲೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಬಿಡ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಭಾಳ ಸಿಡಿತಾವ ನೋಡ್ರಿ. ಈಗ ಕಲರ್ ಬರಾಕಂತ್ರಿ ಇದು. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂತ್ರಿ. ಸೊ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚಲೋತ್ತಂಗಿದೆ ಎಲ್ಲ ಮಿಕ್ಸ್ ಮಾಡ್ಕೊತೇನೆ ರೀ. ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಈಗ ಒಂಚೂರು ಕಲರ್ ಬಂದಮೇಲೆ ನಾನು ಈ ಸೊಪ್ಪನ್ನು ಹಾಕ್ಕೊಂಡು ಬಿಡ್ತೇನೆ ರೀ.
ನೋಡಿರಿ ಫ್ರೆಂಡ್ಸ, ಈಗ ಎಷ್ಟು ಎಷ್ಟು ಚಲೋ ಕಲರ್ ಬಂದೈತೆ ನೋಡ್ರಿ. ಈಗ ನಾನು ಸೊಪ್ಪು ಹಾಕ್ಕೊಂಡು ಬರ್ತೀನಿ ರೀ. ಇದಕ್ಕೆ ಗ್ಯಾಸ್ನ ಲೋ ಫ್ಲೇಮ್ದಾಗ ಇಟ್ಟೇನಿ ರೀ. ಡಬ್ರಾಗಿಂದ ಬಸ್ಕೊಂಡಿರೋದು ನೀರು ಎಲ್ಲ ಬಸದು ಆಮೇಲೆ ಇದಕ್ಕೆ ಹಾಕೊಂಡಾಗತ್ತೇನೆ ರೀ. ಇದಕ್ಕೆ ಒಂಚೂರು ಎಣ್ಣೆ ಸ್ವಲ್ಪ ಮುಂದಿದ್ರನ ಚಲೋ ಆಗ್ತೈತೆ ರೀ ಸೊಪ್ಪಿನ ಪಲ್ಯ. ಸೊ ಇವು ಹಳ್ಳಿ ಸೈಡ್ನಾಗ ಹೊಲ್ದಾಗ ಸಿಕ್ ಭಾಳ ಸಿಗ್ತಾವ್ರಿ. ಇಲ್ಲೇ ಎಲ್ಲ ಸಿಟಿ ಸೈಡ್ ಎಲ್ಲ ಮಾರಾಕನ ತರ್ಬೇಕ್ರಿ ಇವು. ನಮ್ಮ ಹೊಲ್ದಾಗ ಅವೆಲ್ಲ ಭಾಳ್ರಿ ಇವು. ಸೊ ನೋಡ್ರಿ ಎಷ್ಟು ಮಸ್ತ್ ಆತು. ಈಗೆಲ್ಲ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಸೊ ಸಿಂಪಲ್ ಆದ ಸೊಪ್ಪಿನ ಪಲ್ಯ ಅಂತ ರೆಡಿ ಆತ್ರಿ. ಈಗ ಈಗ ಬಿಸಿ ಬಿಸಿ ರೊಟ್ಟಿ ಮಾಡ್ಬೇಕಲ್ರಿ. ಇವತ್ತು ಏನು ಕಪ್ಪು ಕಡಿ ಏನು ತರ್ಸಿಲ್ರಿ, ಅಂದ್ರೆ ಚಿಕನ್ ಅವೆಲ್ಲ ಏನು ತರ್ಸಿಲ್ರಿ. ಅದ್ರ ಸಂಬಂಧ ಮತ್ತೆ ಸೊಪ್ಪು ತಂದಿದ್ರಿ ಶುಕ್ರವಾರ ದಿನ, ಮತ್ತು ಅದ ಮಾಡಿದ್ರೆ ಆಯ್ತು ಅಂತಂದು ಮಾಡಾಕತ್ತೇನೆ ರೀ. ಸೊ ಇದು ರೆಡಿ ಆತ್ರಿ. ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡು ಬಿಡ್ತೇನೆ ರೀ. ನೋಡ್ರಿ ಫ್ರೆಂಡ್ಸ, ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಮೇಲೆ ಸೊಪ್ಪಿನ ಪಲ್ಯ ನೋಡ್ರಿ ಹೆಂಗಾಗೈತಿ. ಸೊ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ ಹೆಂಗಾಗೈತಿ ಸೊಪ್ಪಿನ ಪಲ್ಯ ಅನ್ನೋದು. ಈಗ ಇದನ್ನು ಇಳಿಸಿ ಈಗ ನಾನು ಹಿಟ್ಟಿಗೆ ಜಿಗಟ್ಟು ಹಾಕ್ತೇನೆ ರೀ. ನೀರು ಕಾಸಕ್ಕಂತಂದು ಇಡ್ತೇನೆ ರೀ, ಇದು ಸ್ವಲ್ಪ ಮುಚ್ಚಿಟ್ಟು. ಸೊ ನೋಡ್ರಿ ಈಗ ಸೊಪ್ಪಿನ ಪಲ್ಯ ಅಂತೂ ಮಾಡಿದೆ ರೀ. ಮಾಡ್ಕೊಂಡು ಈಗ ಹಿಟ್ಟಿಗೆ ನೋಡ್ರಿ ಜಿಗಟ್ಟು ಹಾಕಿದ್ದೀನಿ. ಅಂದ್ರೆ ನೀರು ಕಾಸಕ್ಕೆ ಇಟ್ಟೇನಿ ರೀ. ಈಗ ಹಿಟ್ಟು ಒಂದು ತೊಗೋಬೇಕು. ಸೊ ಈಗ ಅರ್ಬಿ ಎಲ್ಲ ಒಗೆದು ಬಂದೇನಿ ರೀ. ಅರ್ಬಿ ಒಂದೆರಡು ಹಾಸಿಗೆ ಇದ್ದವು ರೀ, ಎಲ್ಲ ಒಗೆದು ಹಾಕಿ ಬಂದೇನಿ ರೀ. ಅರ್ಬಿ ಎಲ್ಲ ಫುಲ್ ತೊಳೆದು ಬಿಟ್ಟಿದಾವೆ ರೀ. ಅದ್ರಾಗ ಒಂದು ಚೂರು ತ ಇದು ಅಡ್ಗೆದು ಲೇಟ್ ಆಗಿತ್ತಪ್ಪ, ಅದ್ರ ಸಂಬಂಧ ಸ್ವಲ್ಪ ಅಡುಗೆ ಎಲ್ಲ ಮಾಡ್ಕೊಂಡು ಆಮೇಲೆ ಇನ್ನೂ ಕೆಲ್ಸಕ್ಕೆ ಹೋಗ್ಬೇಕ್ರಿ ನಾನು ಕೆಲ್ಸದ ಮನೆಗೆ. ಅಂದ್ರೆ ಹೊಸ ಮನೆ ಹಿಡ್ದೇನಲ್ರಿ ನಿನ್ನೆ, ಆ ಕೆಲ್ಸದ ಮನೆಗೆ ಹೋಗ್ಬೇಕು, ಎಲ್ಲ ಸೆಟ್ ಮಾಡೋಕೆ ಸಾಮಾನೆಲ್ಲ. ಸೊ ಇದನ್ನೆಲ್ಲ ಮಾಡ್ಕೊಂಡು ಅಡ್ಗೆ ಒಂದು ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಡು ಹೋಗ್ತೇನೆ ರೀ. ಆಮೇಲೆ ಬೆಳಗ್ಗೆಯಿಂದ ಪುರ್ಸತ್ತೆ ಇಲ್ರಿ, ಅಷ್ಟು ಕೆಲಸ ಆಗಿದಾವ. ಅರ್ಬಿ ಒಂದು ಇದ್ದು ರೀ, ಅರ್ಬಿನೂ ಒಗ್ದಿದ್ದಿಲ್ಲ ನಿನ್ನೆ ಬೇಸರ ಮಾಡಿಕೊಂಡು ನಿನ್ನೆ ಅಕ್ಕಿ ಹಸನ್ ಮಾಡೋದು ಅದು ಇದು ಅಂತಂದು ಆಗೇ ಬಿಡ್ತು. ಅದ್ರ ಸಂಬಂಧ ಮತ್ತು ಇವತ್ತು ಅರ್ಬಿ ಆಮೇಲೆ ಹಾಸಿಗೆ ಅವೆಲ್ಲ ಇದು ಮಾಡಿದ್ದೀನಿ ರೀ. ಸೊ ಬೆಡ್ಡಿನ ಕವರ್ ಅವೆಲ್ಲ ಚೇಂಜ್ ಮಾಡಿದ್ದೀನಿ ರೀ. ಸೊ ತೆಗೆದು ಎಲ್ಲ ಇದು ಮಾಡೈತ್ರಿ, ಈಗ ಸ್ವಚ್ಛ ಮಾಡೀನಿ ಮನೆ ಒಂಚೂರು. ಈಗ ಇದನ್ನು ರೊಟ್ಟಿ ಎಲ್ಲ ಮಾಡ್ತೀನಿ ರೀ. ಸೊ ಬರ್ರಿ ರೊಟ್ಟಿ ಹೆಂಗೆ ಮಾಡ್ತೀನಿ ನಾನು ತೋರಿಸ್ತೀನಿ. ಸೊ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ. ಮತ್ತು ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೀರಂತೂ ಕುದಾಕತ್ತಾವ್ರಿ. ಈಗ ಹಿಟ್ಟು ತೊಗೊಂಡೇನಿ.
ಹಿಟ್ಟು ಸ್ವಲ್ಪ ತೊಗೊಂಡೇನಿ ರೀ, ಯಾಕಂದ್ರೆ ಸ್ವಲ್ಪ ಅವು ಬಿಸಿ ಆರಿದ ಮೇಲೆ ತಿನ್ನೋಕೆ ಆಗೋಲ್ದಂತ್ರಿ ನಮ್ಮ ಮನ್ಯಾಗ. ಅದಕ್ಕೆ ಬಿಸಿ ಬಿಸಿ ಅಷ್ಟು ಮಾಡಿಕೊಡ್ಬೇಕಂತಂದು ಆರ್ಡ್ರ್ ಆಗಿದೆ ರೀ. ಅದಕ್ಕೆ ಒಂದು ಸ್ವಲ್ಪ ತೊಗೊಂಡೇನಿ ರೀ. ಮತ್ತು ಸಂಜೆ ಮುಂದೆ ಮಾಡಿದ್ರತ ಅಂತಂದೆ ಈಗ ಇದು ಇಷ್ಟು ಹಿಟ್ಟಿಂದ ಮಾಡಿಬಿಡ್ತೇನೆ ರೀ. ಸೊ ಇದು ಹಾಕ್ಕೊಂಡ್ಮೇಲೆ ಈಗ ನಾನು ಇದಕ್ಕೆ ನೀರು ಕದಾವಲ್ರಿ, ನೀರನ್ನ ತಕ್ಕೊಂಡ್ಬಿಡ್ತೇನೆ ರೀ. ನೀರು ಇಳಿಸ್ಕೊಂಡು ಈಗ ಇದು ಒಲೆ ಮೇಲೆ ಗ್ಯಾಸ್ನ ಲೋ ಫ್ಲೇಮ್ದಾಗ ಇಟ್ಟು ಹಂಚಿಟ್ಬಿಡ್ತೀನಿ ರೀ. ಅಲ್ಲಿ ತನಕ ಅಂದ್ರೆ ನಾವು ಹಿಟ್ಟು ಕಲ್ಸ್ಕೊಂಡು ಬಿಡೋಣ ರೀ. ಈಗ ಜಿಗಿಟ್ಟೆಲ್ಲ ಹಾಕ್ಕೊಳಕತ್ತೀನಿ ರೀ. ನಂಗೆ ಎಷ್ಟು ಬೇಕೋ ಅಷ್ಟು ನೀರು. ಈಗ ಇದನ್ನು ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದು ನೀರು. ನೋಡಿರಿ, ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಎಷ್ಟು ಚಲೋ ಹಿಟ್ ಹಿಟ್ಟನ್ನ ನಾದ್ಕೊತೇವೆ ಅಷ್ಟು ಚಲೋ ರೊಟ್ಟಿ ಇದು ಚಲೋ ಆಗ್ತಾವೆ ರೀ. ಯಾಕಂದ್ರೆ ಅವು ಜಿಗಟು ಒಂದೊಂದು ಸಲ ಕಮ್ಮಿ ಆಗ್ಬಿಡ್ತೈತೆ ರೀ. ಆ ಕಮ್ಮಿ ಆಗಿಬಿಟ್ರೆ ಏನಾಗ್ತಾವೆ ರೀ, ಸೈಡೆಲ್ಲ ಸೀಳ್ಕೊಂಡು ಬಿಡ್ತಾವೆ ರೀ ರೊಟ್ಟಿ, ಚಲೋನ ಆಗಂಗಿಲ್ಲ ರೀ. ಅದ್ರ ಸಂಬಂಧ ನಾವು ನೀರನ್ನ ಚಲೋತ್ನಂಗೆ ಕಾಯಿಸ್ಕೋಬೇಕು ರೀ. ಈಗ ಕಲಸ್ಕೊಳ್ಳೋಣ ರೀ ಹಿಟ್ಟು ಹಿಟ್ಟು. ಈಗ ಇದಕ್ಕೆ ಒಂದು ಅರ್ವಿ ತೊಗೊಂಡೇನಿ ರೀ. ಅರ್ವಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದ್ರಾಗಂತ ಚಮಚದಾಗ ಒಂಚೂರು ಹಿಟ್ಟು ಹತ್ತಿರ್ತೈತಲ್ಲ ರೀ, ಅದು ತಕೊಂಡ್ಬಿಡ್ಬೇಕು. ಸೊ ತಕೊಂಡ್ಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈಗ ತಣ್ಣೀರು ಹಾಕ್ಕೊಂಡು ಕಲಸ್ಕೊಂಡು ಬಿಡ್ತೇನೆ ರೀ. ಬಿಸಿ ಇರ್ತೈತ್ರಿ, ಸ್ವಲ್ಪ ನೋಡ್ಕಾಶಿ ನಾವು ಕಲಸ್ಕೋಬೇಕ್ರಿ. ಇದು ರೊಟ್ಟಿ ಲಟ್ಸೋದಂದ್ರೆ ಒಂದು ಒಂದು ತಾಸ್ನಾಗ ಒಂದು ಐವತ್ತು ಅರವತ್ತು ಇದು ರೊಟ್ಟಿನ ಮಾಡ್ಬೋದು ರೀ. ಯಾಕಂದ್ರೆ ಹಿಟ್ಟು ಚಲೋ ಇದ್ರಂತೂ ಒಟ್ಟು ಬ್ಯಾಸ್ರ ಬರಂಗಿಲ್ಲ ರೀ ರೊಟ್ಟಿ ಮಾಡಕ್ಕೆ. ನಮ್ದಂತ್ರಿ ಹಿಟ್ಟು ಭಾಳ ಭಾಳ ಚಲೋ ಐತ್ರಿ, ಒಟ್ಟು ಬ್ಯಾಸ್ರ ಮಾಡಂಗಿಲ್ಲ ಮಾಡಕ್ಕೆ. ಸೊ ನಾನು ಬೇಸರ ಮಾಡ್ಕೊಂತಿರ್ತೇನೆ ರೀ ಒಂದೊಂದು ಸಲ. ಅದೇ ಚಪಾತಿ ಹಿಟ್ಟಿಲ್ಲ ಏನಿಲ್ಲ ರೀ, ಅದೇ ಬರೀ ರೊಟ್ಟಿ ರೊಟ್ಟಿ ಅನ್ನತ್ಲೆ ರೊಟ್ಟಿ ದಿನ ಒಂದಕ್ಕೂ ಬೇಸ್ರ ಆಗ್ಬಿಡ್ತೈತೆ ರೀ. ನಿನ್ನೆ ಒಂದಿನ ಒಂಚೂರು ಮಾಡಿಲ್ಲ ನೋಡ್ರಿ, ಒಂಚೂರು ನಿನ್ನೆ ಸುಸ್ತಾಗೈತೆ ಅಂತಂದು ಮಾಡಿಲ್ಲ ರೀ ಅಷ್ಟೇ. ಮತ್ತು ಇವತ್ತು ಮಾಡ್ಬೇಕಲ್ರಿ.
ನೋಡ್ರಿ, ಈ ಥರ ನಾವು ಹಿಟ್ಟನ್ನ ಕಲಸ್ಕೊಂಡ್ಬಿಟ್ರೆ ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ತೆಳ್ಳಗೂ ಬೇಡ್ರಿ. ಅಷ್ಟು ಅಷ್ಟು ನಾವು ಅದಕ್ಕೆ ಕಲಸ್ಕೋಬೇಕ್ರಿ. ನನಗೆ ಲಟ್ಸಾಕ ಹೆಂಗೆ ಎಷ್ಟು ಇದು ಅನ್ನಿಸ್ತೈತಿ ಅಷ್ಟನ್ನು ನಾನು ಈಗ ಮೀಡಿಯಮ್ ಇದ್ರಾಗ ನಾನು ಇದನ್ನು ಕಲಸ್ಕೊಂಡೇನ್ರಿ. ನೋಡ್ರಿ, ಇದಿಷ್ಟ ಆತ್ರಿ ಹಿಟ್ಟು. ಈಗ ನೋಡ್ರಿ, ಒಂದು ಪೇಡೆ ಆಗ ಒಂದು ರೊಟ್ಟಿ ಆಗೋಷ್ಟು ನಾನು ಹಿಟ್ಟು ತೊಗೊಂಡೇನ್ರಿ. ನಂಗೆ ಎಷ್ಟು ಬೇಕೋ ಅಷ್ಟು. ಈಗ ಇದನ್ನು ಈ ಥರ ನಾವು ಕಲಸ್ಕೊಂಡು ಸ್ವಲ್ಪ ಹಿಟ್ಟು ಹಚ್ಕೋಬೇಕ್ರಿ. ಸೊ ಚಪಾತಿ ಲಟ್ಸಂಗಾರ ಇದು ಸೇಮ್ ಪೇಡೆ ಮಾಡ್ಕೊಂಡು ಅದು ಒಂದು ಸ್ವಲ್ಪ ಜಿಗಟ್ ಇರ್ತೈತ್ರಿ, ಇದು ಇರಂಗಿಲ್ಲ ರೀ ಜಾಸ್ತಿ. ನೋಡ್ರಿ, ಈ ಥರ ನಾವು ಲಟ್ಟಿಸ್ಕೊಂಡು ಬಿಡ್ಬೇಕ್ರಿ. ನಂಗೆ ಇನ್ನೂ ಇಲ್ಲಿ ಸಣ್ಣದೈತ್ರಿ ಇದು ಗ್ಯಾಸಿನ ಕಟ್ಟಿ, ಯಾಕಂದ್ರೆ ಒಂದು ರೊಟ್ಟಿ ಬೇಸ್ ಬರೋ ತನಕ ಅಂದ್ರೆ ನಾನು ಮೂರು ರೊಟ್ಟಿ ಮಾಡಿರ್ತೇನೆ ರೀ. ಇದು ಒಂದಿರೋ ಸಂಬಂಧ ಸುಮ್ಮನೆ ಒಂದು ಒಂದು ಬೇಸ್ ಬರೋ ಮಟ ಅಂದ್ರೆ ಒಂದು ಲಟ್ಟಿಸ್ಕೊಂಡು ಸುಮ್ಮನೆ ನಿಂತ್ಕೊಳೋದ್ರಿ. ಅದು ಹಾಂ ಇದ್ರಾಗ ಮರದಾಗನು ಹಾಕ್ತಾರೆ ರೀ ಒಬ್ಬೊಬ್ಬರು. ಸೊ ನಂಗೆ ಅದು ರೂಢ ಇಲ್ರಿಪ್ಪ, ಮರದಾಗ ಹಾಕ್ಕೊಂಡು ಆಮೇಲೆ ಲಟ್ಸೋದು. ಒಂಚೂರು ಇಲ್ಲಿ ಒಂಚೂರು ಇದಾಗಿತ್ತು, ಅಲ್ಲಿ ಒಂಚೂರು ಇದು ಹಿಟ್ಟು ಹಚ್ಕೊಂಡೇನ್ರಿ. ಈಗ ನೋಡ್ರಿ, ರೊಟ್ಟಿ ಅಂತ ರೆಡಿ ಆತು. ಸೊ ಇದು ರೆಡಿ ಆದ ಈಗ ಹಂಚಿನ ಕಾದೈತ್ರಿ. ಇದು ಹಂಚಿಗ ಕಾದೈತ್ರಿ. ಈಗ ನಾನು ರೊಟ್ಟಿನ ಹಾಕ್ಕೊಂಡು ಬಿಡ್ತೀನಿ ರೀ. ನೋಡ್ರಿ, ಈ ಥರ ಹಾಕ್ಕೊಂಡ್ರೆ ಈಗ ಒಂಚೂರು ಇದಕ್ಕೆ ನೀರು ಹಚ್ಕೊಂಡು ಬಿಡ್ಬೇಕ್ರಿ. ಅಂದ್ರೆ ಫುಲ್ ಎಲ್ಲ ರೊಟ್ಟಿಗೆ ಹಚ್ಬೇಕ್ರಿ ಅದು. ಸೊ ಈಗ ಇದನ್ನು ಗ್ಯಾಸ್ ಅಂತ ಹೈ ಫ್ಲೇಮ್ದಾಗ ಇಟ್ಟೇನ್ರಿ ನಾನು. ಈಗ ಅಲ್ಲಿ ತನಕ ಅಂದ್ರೆ ಇನ್ನೊಂದು ರೆಡಿ ಮಾಡ್ಕೊತೀನಿ ರೀ ನಾನು. ಸೊ ಅದು ರೆಡಿ ಆಗಿ ಬರೋ ಮಟ ಅಂದ್ರೆ ಬೇಯ್ಬೇಕ್ರಿ ಅದು ಚಲೋತ್ ನಂಗೆ. ಈಗ ಹೊಳ್ಳಿ ಹಾಕ್ಕೊಂಡು ನೋಡ್ರಿ, ಇನ್ನೂ ಅದು ಬೇಯಾಕತ್ತಿಲ್ರಿ. ಸೊ ಈ ಥರ ಆಗ್ತೈತ್ರಿ. ಅದಕ್ಕೆ ಇದು ಗ್ಯಾಸಿನ ಕಟ್ಟೆ ಒಂಚೂರು ಸಣ್ಣದಿರೋ ಸಂಬಂಧ ಪ್ರಾಬ್ಲಮ್ ರೀ. ಇಲ್ಲಿಕ್ರ ಮೂರು ಮೂರು ರೊಟ್ಟಿ ಅಂದ್ರೆ ದವಾಶಾಗಿ ರೊಟ್ಟಿನ ಮಾಡ್ಕೋಬೋದ್ರಿ ಮನ್ಯಾಗ.
ನೋಡ್ರಿ, ರೊಟ್ಟಿ ಅಂತ ರೆಡಿ ಆತ್ರಿ. ಈಗ ಇದನ್ನು ಆಮೇಲೆ ಒಂದು ಅರ್ಬಿ ತೊಗೊಂಡೇನಿ ರೀ. ಒಂದು ಅರ್ಬಿ ತೊಗೊಂಡು ಈಗ ಈ ಥರ ಪ್ರೆಸ್ ಮಾಡ್ಕೊತೇನೆ ರೀ. ಅಂದ್ರೆ ಒಂಚೂರು ರೊಟ್ಟಿ ಉಬ್ತಾವೆ. ಇವತ್ತು ಇವು ಮಾಡಾಕತ್ತಿದ್ದು ಮೆತ್ತೂರು ರೊಟ್ಟಿ, ಖಡಕ್ ಮಾಡಿದ್ರೆ ರೊಟ್ಟಿ ಉಬ್ಬಂಗಿಲ್ಲ ರೀ. ಸೊ ಮೆತ್ತನು ಮಾಡಿದ್ರೆ ಒಂಚೂರು ಉಬ್ತಾವ್ರಿ ರೊಟ್ಟಿ. ಸೊ ನೋಡ್ರಿ, ಈಗ ಈ ರೊಟ್ಟಿ ಅಂತ ರೆಡಿ ಆತ್ರಿ ಫ್ರೆಂಡ್ಸ, ತೆಗಿತೀನಿ ರೀ. ಈಗ ಗ್ಯಾಸ್ನ ಮತ್ತೆ ಲೋ ಫ್ಲೇಮ್ದಾಗ ಇಟ್ಟೇನಿ ರೀ. ಇಟ್ಟು ಈಗ ಇನ್ನೊಂದು ರೊಟ್ಟಿ ಹಾಕ್ಕೊಂಡೇನಿ ರೀ. ಸೊ ಹಾಕ್ಕೊಂಡು ಸೇಮ್ ಅದೇ ಥರ ರೀ ಫುಲ್ ರೊಟ್ಟಿಗೆ ನಾವು ನೀರನ್ನು ಹಚ್ಕೊಂಡು ಬಿಡ್ಬೇಕು ರೀ. ಹಚ್ಕೊಂಡು ಈಗ ನಾನು ಗ್ಯಾಸ್ನ ಹೈ ಫ್ಲೇಮ್ದಾಗ ಇಡ್ತೀನಿ ರೀ. ನೋಡಿರಿ, ಅದೇ ಬೇಯಲಿ ರೀ. ಅಲ್ಲಿ ತನಕ ನಾನು ರೊಟ್ಟಿ ರೆಡಿ ಮಾಡ್ಕೊತೇನೆ ರೀ. ಈ ಥರ ರೊಟ್ಟಿ ಮಾಡಿದ್ರೆ ನಿಜವಾಗ್ಲೂ ನಾವು ಅಂಗಡಿಗೂ ಕೊಡ್ಬೋದು ರೀ. ಸೊ ಇಲ್ಲೆಲ್ಲ ಆ ವ್ಯವಸ್ಥೆ ಯಾವ್ದು ಏನು ಇಲ್ರಿ. ಯಾಕಂದ್ರೆ ಇಲ್ಲಿಕ್ರೆ ಮನ್ಯಾಗಿನೂ ಮಾಡಿ ಕೊಟ್ಟಿದ್ರೆ ಹೋಟೆಲ್ಗೆ ಅವೆಲ್ಲ ಸಪ್ಲೈ ಮಾಡಿದರೆ ಏನೋ ಒಂಚೂರು ದುಡಿಮೆ ಆಕ್ಕೈತ್ರಿ ಅದು. ಸೊ ಈಗ ನೋಡಿರಿ, ಈ ರೊಟ್ಟಿ ಆತ್ರಿ ಈಗ. ಸೊ ನಾನಂತ್ರ ಇದು ಫಾಸ್ಟಾಗಿ ಓಡ್ಸಂಗಿಲ್ಲ ರೀ ವಿಡಿಯೋ. ಸೊ ನಾ ಹೆಂಗೆ ಮಾಡಿರ್ತೀನಿ ಹಾಗೆ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ ರೀ. ನೋಡಿರಿ, ಒಂದು ರೊಟ್ಟಿ ರೆಡಿ ಆತ್ರಿ. ಈಗ ಇದನ್ನು ಹೊಳ್ಳಿಸಿ ಹಾಕ್ಕೊಂಡು ಸ್ವಲ್ಪ ಪ್ರೆಸ್ ಮಾಡೋಣ ರೀ ಈ ಥರ. ನಾ ಇನ್ನೂ ಕೆಲ್ಸಕ್ಕೆ ಒಂದು ಹೋಗ್ಬೇಕ್ರಿಪ್ಪ. ಸ್ವಲ್ಪ ಜಲ್ದಿ ಜಲ್ದಿ ರೊಟ್ಟಿ ಎಲ್ಲ ಮಾಡ್ಕೊಂಡು ಸ್ವಲ್ಪ ಊಟಕ್ಕೆ ಕೊಟ್ಟು ನಾನು ಒಂಚೂರು ಊಟ ಮಾಡ್ಕೊಂಡು ಹೋಗ್ಬಿಡ್ತೇನೆ ರೀ. ಯಾಕಂದ್ರೆ ಚಿಂತೆ ಇರಂಗಿಲ್ಲ ರೀ ಆಮೇಲೆ. ಸ್ವಲ್ಪ ಅರ್ಬಿಲೇ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಹಸಿ ಬಿಸಿ ಇರಂಗಿಲ್ಲ ರೀ ಅವು. ನಾವು ಕೈಲಿ ಮಾಡಕ್ಕೆ ಹೋಕ್ಕೇವಲ್ಲ ರೀ, ಅದು ಈ ಥರ ದಂಡಿಗೆ ಹಸಿ ಬಿಸಿ ಇರ್ತಾವೆ ರೀ ರೊಟ್ಟಿ. ಈಗ ನೋಡಿರಿ, ಇದೇ ಥರ ನಾನು ಎಲ್ಲ ರೊಟ್ಟಿ ಮಾಡ್ಕೊಂಡು ಬಿಡ್ತೀನಿ ರೀ ಫ್ರೆಂಡ್ಸ್. ಇನ್ನೊಂದೆರಡು ರೊಟ್ಟಿ ಮಾಡೋದೈತ್ರಿ, ಅದೊಂದು ಸ್ವಲ್ಪ ಮಾಡ್ಕೊಂಡು ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ತೀನಿ ರೀ. ಒಂದು ಸ್ವಲ್ಪ ಊಟಕ್ಕೆ ಕೊಟ್ಟು ಅವ್ರಿಗೂ ಮತ್ತು ನಾನು ಕೂಡ ಒಂಚೂರು ಮಾಡ್ಕೊಂಡು ಹೋಗ್ಬಿಡ್ತೀನಿ ರೀ. ಯಾಕಂದ್ರೆ ಲೇಟ್ ಆಗಿಬಿಡ್ತೈತೆ ರೀ. ನಿನ್ನೆ ನಾಲ್ಕು ಗಂಟೆಗೆ ಹೋದವಳು ಏಳುವರೆ ಸುಮಾರು ಬಂದೇನಿ ರೀ. ಇವತ್ತು ಒಂಚೂರು ಜಲ್ದಿ ಮೂರು ಗಂಟೆ ಅಂದ್ರೆ ಹೋಗ್ಬೇಕಂತ ಮಾಡೇನಿ ರೀ. ಅದ್ರ ಸಂಬಂಧ ಒಂದು ಬಂದು ಮತ್ತು ಇನ್ನೂ ಜಳಕ ಎಲ್ಲ ಮಾಡ್ಕೋಬೇಕು ರೀ. ಯಾಕಂದ್ರೆ ಬೆಳಗ್ಗೆನೇ ಮಾಡಿದ್ದೆ, ಅಲ್ಲಿ ಇದು ಧೂಳ ಇರ್ತೈತಲ್ರಿ, ಅಲ್ಲೆಲ್ಲ ಸ್ವಚ್ಛ ಮಾಡಿ ಬಂದಿರ್ತೀನಿ. ಒಂಥರ ಅದು ಅಲರ್ಜಿ ಆಗಿ ನನಗೆ ಮೈ ಕಡ್ತಾ ಇದ್ದು ಬಿಡ್ತೈತ್ರಿ. ಅದ್ರ ಸಂಬಂಧ ಬಂದು ಮತ್ತೆ ಜಳಕ ಮಾಡ್ಬೇಕು ರೀ. ಸೊ ನೋಡಿರಿ, ಇವತ್ತಿಂದ ನಮ್ದು ಉತ್ತರ ಕರ್ನಾಟಕದ ಬಿಸಿ ರೊಟ್ಟಿ, ಆಮೇಲೆ ಇದು ಸೊಪ್ಪಿನ ಪಲ್ಯ ಹೆಂಗೆ ಅನ್ನಿಸ್ತ್ರಿ ಫ್ರೆಂಡ್ಸ ಈ ರೆಸಿಪಿ ನಿಮ್ಗೆ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ನೋಡಿರಿ, ಈಗಂತ್ರ ರೊಟ್ಟಿ ರೆಡಿ ಆತ್ರಿ. ಸೊ ಈಗ ಒಂದೆರಡು ರೊಟ್ಟಿ ಇಡಾಕತ್ತೇನೆ ರೀ ಒಂದು ಪ್ಲೇಟ್ನಾಗ. ಸೊ ಇದ್ರಾಗ ನಾವು ಸೊಪ್ಪು ಹಾಕ್ಕೊಂಡು ತಿಂದ್ರಂತೂ ಸೂಪರಾಗಿರತ್ತೆ ರೀ. ಆಮೇಲೆ ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಮೊಸರು ಬೇಕು ರೀ. ಆಮೇಲೆ ಶೇಂಗಾ ಚಟ್ನಿ ಇವೆಲ್ಲ ಇದ್ರಂತೂ ಸೂಪರ್ ರೀ, ಊಟ ಅಂತೂ ಸಖತ್ತಾಗಿರುತ್ತೆ ರೀ. ಸೊ ಅವೆಲ್ಲ ಇಲ್ಲರಿ, ಇರ್ಲಾರ್ದಕ್ಕೆ ಎರಡು ಬಿರ ಬಿಸಿ ಬಿಸಿ ರೊಟ್ಟಿ ಆಮೇಲೆ ಸೊಪ್ಪಿನ ಪಲ್ಯ ಹಾಕ್ಕೊಳಕತ್ತೇನೆ ರೀ. ಇವತ್ತಿಂದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೇನೆ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗದ್ರಿ. ಸೊ ಇನ್ನೂ ಹೆಚ್ಚಿನದಾಗಿ ನನಗೂ ಕೂಡ ವೀಡಿಯೋ ಹಾಕೋಕೆ ಹುಮ್ಮಸ್ಸು ಬರ್ತೈತೆ ರೀ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ಪ್ರತಿಯೊಂದು ವೀಡಿಯೋಸ್ನು ನಿಮ್ಗೆ ನಾ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ. ಹಾಗೆ ಫಸ್ಟ್ ಕೂಡ ನೀವೇ ನೋಡ್ಬೋದು ರೀ. ಏನಾದರೂ ಅನಿಸಿಕೆ ಅಭಿಪ್ರಾಯ ಹಿಂಗಿದ್ರೆ ಏನು ಕಮೆಂಟ್ ಮಾಡಿ ಹೇಳ್ರಿ, ನಾನು ಅದನ್ನೆಲ್ಲ ಅನುಸರಿಸ್ಕೊಂಡು ಹೋಗ್ತೇನೆ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿಂದ ಈ ರೆಸಿಪಿ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ರೀ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನಂತೂ ಮರ್ಯಾಕೆ ಹೋಗಬ್ಯಾಡ್ರಿ ಫ್ರೆಂಡ್ಸ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ. ನಾನು ಕೂಡ ಇದೇ ಥರ ಚಲೋ ಚಲೋ ರೆಸಿಪೀಸ್ನ ಹಾಕ್ಕೊತ ಬರ್ ನಮ್ಮ ಉತ್ತರ ಕರ್ನಾಟಕದ ರೆಸಿಪೀಸ್ಗಳು ಅಂತೀರ ಫ್ರೆಂಡ್ಸ, ಭಾಳ ಚಲೋ ಚಲೋ ಇರ್ತಾವೆ ರೀ. ಗುರೋಳ್ ಪುಡಿ, ಆಮೇಲೆ ಬದ್ನೆಕಾಯಿ ಪಲ್ಯ, ಬಿಸಿ ರೊಟ್ಟಿ, ಈ ಥರದ ಪ ಎಲ್ಲ ರೆಸಿಪೀಸ್ ಇರ್ತಾವೆ ರೀ. ಆಮೇಲೆ ಇದನ್ನೆಲ್ಲ ಮಾಡೋರು ಬೇಕು ರೀ, ಆಮೇಲೆ ಮನ್ಯಾಗ ಇಂಗ್ರೀಡಿಯೆಂಟ್ಸ್ ಬೇಕು ರೀ ಇದನ್ನೆಲ್ಲ ಮಾಡಕ್ಕಂತ್ರ.
Some tender love from you, baby.
so ನೋಡಿರಿ, ಇವತ್ತಿಂದ ವಿಡಿಯೋ ನಾನು ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಹೀಗೆ ನೋಡ್ತಾ ಇರ್ರಿ, Support ಮಾಡ್ತಾ ಇರ್ರಿ ಫ್ರೆಂಡ್ಸ.
Oh, it's been so long.
ಮತ್ತೆ ಮುಂದಿನ ಬ್ಲಾಗ್ಲೇ ಸಿಗ್ತೀನಿ. ಅಲ್ಲಿ ತನಕ take care, bye.
Why you keeping me waiting? Why you keeping me waiting? All I want, the love from you so long. The love, all I want, the love from you, waiting.